Hubballi ಮಳೆ ನೀರಿಗೆ ಚರಂಡಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ. ಈ ಘಟನೆ ನಡೆದಿದ್ದು ಹುಬ್ಬಳ್ಳಿಯ ಬೆಳಗಲಿ ಕ್ರಾಸ್ ಬಳಿ. ಮನೆಗೆ ಹೋಗುವಾಗ ಚರಂಡಿ ನೀರಲ್ಲಿ ಕೊಚ್ಚಿ ಹೋಗಿದ್ದಾನೆ ಹುಸೇನ್ ಸಾಬ್ ಕಳಸ. ನಿರಂತರ ಕಾರ್ಯಾಚರಣೆಯ ನಂತರ ಮುಳ್ಳಿನ ಪೊದೆಯಲ್ಲಿ ಪತ್ತೆಯಾಗಿದ್ದ ಮೃತದೇಹ. ಹುಸೇನ್ ಸಾಬ್ ಅವರ ಮನೆಗೆ ಭೇಟಿ ನೀಡಿ 5 ಲಕ್ಷ ಪರಿಹಾರ ನೀಡಿ ಚೆಕ್ ವಿತರಿಸಿದ ಸಚಿವ ಸಂತೋಷ್ ಲಾಡ್, ಇಂತಹ ಘಟನೆಗಳು ಮರುಕಳಿಸಬಾರದು ಎಂದು ತಗ್ಗುಗುಂಡಿಗಳನ್ನು ಮುಚ್ಚಿಸಲು ಸೂಚಿಸಿದ್ದಾರೆ.
ಅವರು ನೇರವಾಗಿ ನನ್ನ ಜೊತೆ ನಿನ್ನೆನೂ ಮಾತನಾಡಿದ್ದಾರೆ, ಇವತ್ತು ಮಾತನಾಡಿದ್ದಾರೆ. ಈ ಥರ ದುರಂತ ಏನೇನು ಆಗ್ತಾ ಇದೆ, ಇದು ಒಂದು ಮಳೆ ಹೆಚ್ಚಾಗಿದ್ದರೂ ಕೂಡ ಮಳೆ ಹೆಚ್ಚಾಗಿದೆ. ಸುಮಾರು ಹುಬ್ಳಿನಲ್ಲಿ, ಹುಬ್ಳಿ ತಾಲೂಕಿನಲ್ಲಿ ಅಥವಾ ಇಡೀ ಧಾರವಾಡ ಜಿಲ್ಲೆಯಲ್ಲಿ ನಮಗೆ ಸುಮಾರು ಆ್ಯಾವ್ರೇಜ್ 60 mmಕಿಂತ ಜಾಸ್ತಿ ಮಳೆ ಒಂದೇ ರಾತ್ರಿ ಆಗಿರೋ ಕಾರಣ ಸಾಕಷ್ಟು ನೀರು ಬಂದು ಜನರಿಗೆ ಜೀವನ ನಾಡಿಯಾಗಿ ಅಸ್ವಸ್ಥ ಆಗಿರ್ತಕ್ಕಂಥ ತಮಗೆಲ್ಲ ಮಾಹಿತಿ ಇದೆ. ತಮ್ಮ ಮುಖಾಂತರ ಇಡೀ ಕರ್ನಾಟಕ ಜನತೆನೇ ನೋಡಿದ್ದಾರೆ. ಇದು ಗಟರ್ನಲ್ಲಿ ಬಿದ್ದು ಏನೋ ಸಾವಿಗೆ ಈಡಾಗಿರ್ತಕ್ಕಂಥದ್ದು. ಯಾವಾಗ ಈ ಕಾಂಕ್ರೀಟ್ ರಸ್ತೆಗಳಿದ್ದಾವೆ ಮನೆ ಎದುರುಗಡೆ, ಸೊ ಮಳೆ ಜಾಸ್ತಿ ಬಂದಾಗ ಅದು ಸ್ವಲ್ಪ ಗಟರ್ಗಳ ಮೇಲೆ ನೀರು ಹೋಗ್ತಾ ಇದೆ. ಇವರು ಸ್ವಲ್ಪ ಜಾಗೃತಿ ಇರಬೇಕಾಗಿತ್ತು, ಅದ್ರ ಜೊತೆ ಗಟ್ರು ಕೂಡ ಮುಚ್ಚಬೇಕಾಗಿತ್ತು. ಅದಕ್ಕೆ ಇವತ್ತು ನಾವು ಕಮಿಷನರಿಗೆ ತಾಕೀತು ಕೂಡ ಮಾಡಿದ್ದೀವಿ. ಇಂಥಲ್ಲಿ ಎಲ್ಲೆಲ್ಲಿ ಓಪನ್ ಡ್ರೈನೇಜ್ಗಳಿದ್ದಾವೆ, ಗಟ್ರಗಳಿದ್ದಾವೆ, ಅದನ್ನು ಮುಚ್ಚಬೇಕು. ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಸ್ವಲ್ಪ ಜಾಗೃತರಾಗಿ ಇದ್ರ ಬಗ್ಗೆ ಜವಾಬ್ದಾರಿಯನ್ನು ತಗೋಬೇಕಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
Kranti Samachar, Dharwad.